ಚಂದ್ರಶೇಖರ ಸಿರುವಂತೆಯವರು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಿರಿವಂತೆ ಗ್ರಾಮದವರು. ಶಿವಮೊಗ್ಗ ಜಿಲ್ಲೆ ಸಮಾಜವಾದಿ ಚಿಂತನೆಯ ತವರೂರು. ಹಾಗಾಗಿ ಚಂದ್ರಶೇಖರ್ ಸಿರುವಂತೆಯವರ ಮೇಲೆ ಸಮಾಜವಾದಿ ಚಿಂತನೆಯ ಪ್ರಭಾವ ದಟ್ಟವಾಗಿದೆ. ಚಂದ್ರಶೇಖರ್ ಸಿರುವಂತೆಯವರದು ಸದಾ ಕೌತುಕದ ಕಣ್ಣು. ಈ ಕಣ್ಣಿಗೆ ಅನೇಕ ಮಂದಿ ಸಾಮಾನ್ಯವೆಂದು ಉಪೇಕ್ಷೆ ಮಾಡಬಹುದಾದಂಥ ಸಂಗತಿಗಳು ಕೂಡ ಅವರ ಕಣ್ಣಿಗೆ ಅಗಾಧವಾಗಿ ಕಾಣಿಸ್ತಾ ಹೋಗ್ತವೆ. ಮಲೆನಾಡಿನ ದೀವರ ಜನಾಂಗದ ಪ್ರಮುಖ ಕಲೆಯಾದಂಥ ಹಸೆಗೋಡೆ ಹಾಗೂ ಭತ್ತದ ತೋರಣವನ್ನು ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಅವರ ಕಾರ್ಯ ಅತ್ಯಂತ ಶ್ಲಾಘನೀಯವಾದದ್ದು. ಅದೀಮ ಕಲೆಯಾದಂಥ ಹಸೆಗೋಡೆ ಹಾಗೂ ಆ ಚಿತ್ರದ ವಿವಿಧ ಆಕೃತಿಗಳು, ಅವುಗಳ ಅರ್ಥ, ಅವುಗಳನ್ನು ಮುಂದಿನ ಜನಾಂಗಕ್ಕೆ ತಲುಪಿಸುವಂಥ ಅವರ ಕಾರ್ಯ ಅತ್ಯಂತ ಶ್ಲಾಘನೀಯ. ಇದರೊಂದಿಗೆ ಕವಿಯಾಗಿ ತಮ್ಮ ಕವಿತೆಗಳ ಮೂಲಕ ತಾವು ಕಂಡುಕೊಂಡಂತಹ ಸಂಗತಿಗಳನ್ನು ತಮ್ಮ ಭತ್ತದ ಸಿರಿ ಅನ್ನುವ ಕವನ ಸಂಕಲನದಲ್ಲಿ ಕಟ್ಕೊಡ್ತಾ ಹೋಗ್ತಾರೆ. ಮಲೆನಾಡಿನ ಮುದೆವ್ವಂದಿರ, ಮುದೆವ್ವ ಅಂತಂದರೆ ಅಜ್ಜಿಯಂದಿರು, ಅವರ ಹಸೆ ಚಿತ್ತಾರ, ಅದಕ್ಕೆ ಇರುವಂಥ ಅರ್ಥಗಳು, ಅವೆಲ್ಲವುಗಳನ್ನು ಕಟ್ಟಿಕೊಡುತ್ತಾ ಒಬ್ಬ ಹಳ್ಳಿಗಾಡಿನ ಹೆಣ್ಣು ಮಗಳು ಹೇಗೆ ತನ್ನ ಸುತ್ತಲಿನ ಜಗತ್ತನ್ನು ಚಿತ್ರದ ಮೂಲಕ ಕಟ್ಟಿಕೊಡ್ತಾಳೆ ಅನ್ನೋದನ್ನು ಚಂದ್ರಶೇಖರ್ ಅವರು ಈ ಕವಿತೆಯಲ್ಲಿ ಕಟ್ಟಿಕೊಡ್ತಾ ಹೋಗ್ತಾರೆ. ಹಸೆ ಹಾಡು. ನಿರಕ್ಷರಿ ಮಲೆನಾಡ ಮುಗ್ಧೆ, ಸೂರಿಲ್ಲದ ಸಂಪನ್ನ ಕೃಷಿಕೆ ಚೈತನ್ಯದಾಯಿನಿ, ಹಾಡು ಕಸೂತಿಯ ಕಣಜವಾಗಿದ್ದ ಓ ನನ್ನ ಮುದೆವಂದಿರೇ, ಅದೇನು ಬಿಡಿಸಿದಿರಿ ಚಿತ್ತಾರ ಮಾರಾಯ್ತೀರ, ಬಿಡಿಸೋಕೆ ನೀವು ಆಯ್ದದ್ದಾದರೂ ಏನು? ಕೆಮ್ಮಣ್ಣು, ಅಕ್ಕಿ ಹಿಟ್ಟು, ಗುರಿಗೆ ಹಳ್ಳು, ಸೀದಕ್ಕಿನೇ. ಅಲಲಲಲಲಲ, ಎಂಥ ಚಿತ್ತಾರ ಬಿಡಿಸಿರೇ ಅವ್ವ! ಮದುವೆ ಮನೆ ಅಂತೇಳಿ ಬಿಡಿಸಿರಲ್ಲೇ ಮುಂಡಿಗೆ ಚಿತ್ತಾರ. ನಾಲ್ಕು ದಿನ ನೆನೆಸಿದ ಅಕ್ಕಿ ನುಣ್ಣಗೆ ಹರ್ಕೊಂಡು ಕೆಮ್ಮಣ್ಣು ಬಳ್ದ ಗೋಡೆ ಮೇಲೆ ಮೂಡ್ಸಿರಲ್ಲೇ ಗೆರೆಯಾಗೆ. ಒಂಟಿ ಎಳೆ, ಜೋಡೆಳೆ, ಮೂರೆಳೆ, ನಾಲ್ಕೆಳೆ, ನಿಮ್ಮ ಕೈ ಎಂಥ ಬಂಗಾರ.
ಭತ್ತದ ಸಸಿ ಕೊಳವೆ ಒಳಗೆ ಪುಂಡಿ ನಾರೋ ಅಡಿಕೆ ಚುಂಗೋ ನಿಮ್ಮ ಕುಂಚ, ಬಾಳೆ ನಾರೇ ನಿಮ್ಮ ಸ್ಕೇಲು, ಬಿಡ್ಸೀರಲ್ಲಿ ಚಿತ್ತಾರ. ವಾರೆಗೆರೆ ನೀಲಿನೇ, ಅದ್ಕಡ್ಡ ಹೊಡ್ತ ನೀಲಿ ಕೊಚ್ಚೆ, ಮೂರು ಮೂಲೆ ಒಳಗೆ ಬಾಸಿಂಗಾನೆ, ಚೆಂಡು ಹೂ, ಜಲ್ಲಿ ಸಾಲು, ಕನ್ನಡಿ ಸಾಲು, ಗೊಂಬೆ ಸಾಲು, ಒಂದೇ ಎರಡೇ ಅದರೊಳಗೆ. ಮಾದ್ನ ಕೈ ಆಚೀಚೆಗೆ ಗೊಣಬೆ ಸಾಲು, ತಲೆ ಮ್ಯಾಗೆ ಕಾಗೆ ಬೇರೆ, ಅದ್ರ ಮ್ಯಾಗೆ ಗೂಡಿನಕ್ಕಿ ಆಚೀಚೆಗೆ, ಮೂರು ದಿಕ್ಕಿಗೆ ಸುತ್ತಿದೆ ಬಾಗ್ಲೇನೆ, ಅದು ಎಂಥ ಅದ್ಭುತ ಲೆಕ್ಕಾನೆ. ಬಾಗ್ಲಾಚೆಗೆ ಇರೋದು ಕೋಳಿನೇ, ಬದುಕಲಿ ಹಾಸು ಹೊಕ್ಕೇನೆ, ಏಣಿ ಎಲೆಯ ಮರ್ಮೇನೆ, ಏರರಳುತ್ತ ಬಾಳುವ ಅರಸೇನೆ. ನಡುಗಿನ ಚಿತ್ರವು ದಂಡಿಯೇನೆ, ಶಿವಪಾರ್ವತಿ ಅದರೊಳಗಿಹರೇನೆ, ಅರೆರೆ ಹೊರುವವರವರೇನೆ, ವಾ ವಾದ್ಯದ ಮಂದಿಯು ಇಹರೇನೆ, ಓಹೋ ದಿಬ್ಬಣದ ಜನರಿವರೇನೆ, ಎಂಥ ಸುಂದರ ಚಿತ್ತಾರನೆ. ಇದು ಬೇರೆಯ ತರನ ಚಿತ್ತಾರ, ಮೂಲೆ ಆರತಿ ಇದಕ್ಕೆ ಹದಿನಾರ, ಒಳವಿನ್ಯಾಸವು ಬಲು ಜೋರ, ಹಬ್ಬದಿ ಸಂಭ್ರಮದಾಧಾರ, ಅರವತ್ನಾಲ್ಕಕ್ಕೆ ಹೆಚ್ಚಿಸಿ ಇದನು ತೋರಿದೆಯಲ್ಲಿ ನಿನಕದರ, ಕುಸರಿಯ ಹೆಚ್ಚಿಸಿ ಬಲು ಸುಂದರ. ಇದೇನಿದು ಬಲೀಂದ್ರ, ಭತ್ತದ ಕಣಜ ಕತ್ತಿ ಕುಡುಗೋಲ್, ಕೊಡ್ಲಿ ಗುದ್ಲಿ ಎಲ್ಲ ಐದಾವಿಲ್ಲಿ, ಹಕ್ಕಿ ಬೆಕ್ಕು ಇಲಿ ಕೂಡ ಹರಿದಾಡ್ತಾವಿಲ್ಲಿ, ಸೂರ್ಯ ಚಂದ್ರ ನಕ್ಷತ್ರ ಇದೇನ್ ಐಚಿತ್ರ, ಭೂಮಿ ತಾಯಿ ಪೂಜಿಸಾಲ್ದೆ ಇವಕ್ಕೂ ಪೂಜೆ ಸಲ್ಲಿಸಾದ್ರೆ ನಿಮ್ಗೇನು ಕಕ್ಲು ದೇವ್ರೇ. ನಿಮ್ಮೂರಾಗೆ ಜಾತ್ರೇನೆ, ಬೀರ ದೇವರ ತೇರೇನೆ, ಗ್ವಾಡೆ ಮೇಲೆ ತೇರ್ನ ಬಿಡಿಸಿ ನೀನು ಪಾವನ ಆದೇನೆ. ಅದು ಬೀರ ದೇವರ ತೇರಾದರೆ ಇದು ಮಾರಮ್ಮನ ತೇರೇನೆ, ಎರಡೂ ಎಂಥ ಚಂದಾನೆ. ಇದು ಚಿನ್ನಾಣಿ ಚಿತ್ತಾರಾನೆ, ಚಕ್ಕಲ್ ಬಕ್ಕಲ್ ಕುಂತಿದ್ದೇನೆ, ತನ್ನಂತಾನೆ ಒಳಗಣ್ಣಾಗ ನೋಡಿ ಬಿಡಿಸಿದ್ದೇನೆ ಈ ಚಿತ್ತಾರ. ಇದರರ್ಥ ಬಲು ವಿಸ್ತಾರ, ಬಿಡಿಸಿ ಹೇಳ್ತೀರೇನೆ ಒಂಚೂರ, ಆ ದ್ಯಾಮಮ್ಗೆ ನನ್ನ ನಮಸ್ಕಾರ.